ನಮಸ್ಕಾರ ಮಾರ್ರೆ. ಇವತ್ತಿನ ವಿಷಯ ಅಂತಂದೇಳಿ ಹೇಳ್ರೆ, ಲಾಗ್ ಮಾಡುವ ಕಾರಣ ಎಂತಂತ ಹೇಳ್ರೆ, ನಾನು ಮತ್ತು ನನ್ನಮ್ಮ, ನನ್ನ ತಂಗಿ ಸ್ವಾತಿ ಮತ್ತು ನನ್ನ ತಮ್ಮ ಗಣೇಶ, ಇಷ್ಟು ನಾಲ್ಕು ಜನನು ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಹೋತಾಯ್ತು. ಈಗಳು ಹೊಯ್ಕಂದೇಳಿ ಎಣ್ಸ್ಕೊಂಡಿತ್ತ ಅಂತೂ ಇವತ್ತು ಕಾಲ ಕುಡಿ ಬಂತ ಕಾಣಿ. ಅವ ಅಲ್ಲ ಗಣೇಶ್ ಮಾತಾಡ್ ಗೊತ್ತಿತ್ತಲ್ಲ, ಗಣೇಶ ಹೆಂಗಂದೇಳಿ. ಗಣೇಶ ಸ್ವಾತಿ, ಸ್ವಾತಿ ಇಲ್ಲಿಲ್ಲ ಈಗ ನಮ್ಮ ಜೊತೆ. ನಾನು ಮತ್ತೆ ಅಮ್ಮ ಇಬ್ಬರು ಸೇರಿ ಗಾಡಿ ಹೋತ. ಗಣೇಶ್ ಬಸ್ಸಿಗೆ ಅವ್ರ ಮನೆಯಿಂದ ಬಸ್ಸೇ ಬರ್ತಾ ಇದ್ದ, ಸ್ವಾತಿ ಮಂಗಳೂರಿಂದ ಬಸ್ಸಲ್ಲಿ ಬರ್ತಾ ಇದ್ದ. ನಂಗೂ ಇನ್ನೊಂದು ಕೆಲಸ ಇತ್ತ, ಆ ಕೆಲಸ ಮುಗಿಸ್ಕೊಂಡು ಹಾಗೆ ಕೃಷ್ಣ ಮಠಕ್ಕೆ ಹೋಗಿ ಕೈ ಮುಕ್ಕೊಂಡು ನಿಮ್ಮ ಸಹ ಕೈ ಮುಖ ಬರ್ತೇನೆ ಅಂತ ಹೇಳಿ ನಾನು ಅಮ್ಮನಿಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ನಾನು ಎಂತ ಪರ್ಲ ಹೇಳಿದ್ರೆ ಮನೇಲಿ ಮೊಬೈಲ್ ಬಿಟ್ಟು ಬಂದ, ಮತ್ತೆ ವಾಪಸ್ ಹೋಗಿ ಮೊಬೈಲ್ ತಕಕ್ಕೆ ಮನೆ ಹೋದೆ. ನಾನಲ್ಲೇ ಒಂದು ವೀಡಿಯೋ ಮಾಡ್ತಾ ಇದ್ದೆ ಕಣೆ. ಬ್ರಹ್ಮಾವರದ ಗಾಡಿ ಇಟ್ಟಿಗೆ ನಾವು, ನಾನು ಅಮ್ಮ ಮತ್ತು ಗಣೇಶ್ ಬಸ್ಸಿಗಳ ಒಟ್ಟಿಗೆ ಹೋದೆ. ಗಣೇಶ ಬಸ್ ಸ್ಟ್ಯಾಂಡಿಂದ ಇಲ್ಲಿ ತನಕ ನಡ್ಕೊ ಬಂದ, ಪಾಪ ಸಕ್ಕ ಸುಸ್ತಾಯ್ತು.
ನೂರೈವತ್ತು ರೂಪಾಯಿ ರಿಕ್ಷಾ ಚಾರ್ಜ್ ನಡ್ಕೊ ಬಂದ.
ಒಂದು ನೂರು ಸಲ ಫೋನ್ ಮಾಡಿ ನೀನು ಎಲ್ಲಿದ್ರಿ ಎಲ್ಲಿದ್ರಿ ರೂಟ್ ಹೇಳ್ತು ಮಾಮ ಮಿಸ್ ಆದ್ರೆ ಲೊಕೇಶನ್ ತನಕ ಬಂದ ಮಾತ್ರ ಬೇಡ.
ನಾ ಬಾಡಿ ಕಂಡು ಹೇಳಿ ಅಂತ.
ಹ್ಮ್ ಗಣೇಶ ಬರ್ತಾ ಇದ್ದಾನೆ ಗಾಯ್ಸ್. ಸುದೇವ ಎಂತದೇ ಇದು, ಎಲ್ಲಿದ್ದ ಗಣೇಶ? ಬಂದ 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 ಬರ್ತಿದ್ದ ಗಾಯ್ಸ್. ಅವನಿಗೊಂದು ಚಪ್ಪಾಳೆ ಬರ. ನಾನು ಗಣೇಶ ಬಸ್ಸಲ್ಲಿ ಫ್ರೆಂಡ್ಸ್, ಇಲ್ಲಿ ಕಾಣಿ ಇವತ್ತು ಬಸ್ಸಿನ ಚಾರ್ಜ್ ಎಲ್ಲ ಇವನೇ ಕೊಡುದು. ಸ್ವಾತಿ ನಮಗೋಸ್ಕರ ವೇಟ್ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ನೋಡಿ ನೋಡಿ ನಮ್ಮ ನೋಡಿ ಎಕ್ಸ್ಪ್ರೆಷನ್ ಹೇಗಿರ್ಬೋದು ಅವಳದು. ಹಾಯ್ ಸ್ವಾತಿ ಅವರೇ, ನೋಡುವ ಒಂದು ಸ್ಮೈಲ್ ಕೊಡಿ. ಸ್ಟ್ಯಾಂಡಿಂದ ನಡ್ಕೊಂಡು ಹೋಗ್ತಾ ಆಯ್ತು ಸ್ವಾತಿ. ನಾನು ಗಣೇಶ, ಅಮ್ಮ, ಸ್ವಾತಿ ಎಲ್ಲ ಇಲ್ಲೇ ಇದ್ದೀವಿ. ಎಷ್ಟು ಸುಂದರವಾಗಿದ್ದೀರಾ ಸ್ವಾತಿ ಅವರೇ ನೀವು, ಇಷ್ಟು ಸುಂದರವಾಗಿದ್ದೀರಾ.
ಸ್ವಾತಿ ಅವರೇ, ನಂಗೆ ಪಾರ್ಟಿ ಕೊಡ್ಬೇಕು.
ಅವರು ನಮಗೆ ರೂಟ್ ತೋರಿಸ್ತಾ ಇದ್ದಾರೆ. ರೂಟ್ ಮ್ಯಾಪ್ ಬೇಡ ನಮಗೆ, ರೂಟ್ ಮ್ಯಾಪ್ ನಮ್ಮ ಮುಂದೆ ಹೋಗ್ತಾ ಇದೆ ನೋಡಿ. ಗಣೇಶ್ ಅವರು ಸ್ಟೈಲಿಶ್ ಆಗಿ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಹಾ, ನಮಸ್ಕಾರ ಮಾಡಿಬಿಟ್ಟ ನೋಡಿ ಅವನು. ಗಣೇಶ, ದೇವರ ಹತ್ರ ಎಂತ ಮಾಡ್ಕಂತೆ ನೀನು?
ನಾನಾ?
ಹಾ ನೀನೇ.
ನಿಂಗೆ ಒಂದು ಗಂಡ ಒಳ್ಳೆ ಸಿಕ್ತೆ ಅಂತ ಹೇಳಿ.
ಯಾ ಮಾರ್ರೆ, ನಂಗೆ ಬೇಡ್ಕಂದ ನೀನು ಇಲ್ಲಿಯರಿ ಬಂದು ನಿಂಗೆ ಒಂದು ಬೇಡ್ಕೊ ಅಂತ ಹೇಳ್ರೆ ನಂಗೆ ಬೇಡ್ಕೊ ಅಂತೀಯಲ್ಲ. ನಮ್ಮ ಕೃಷ್ಣ ಮಠ ಬಂದೇ ಬಿಡ್ತು ಅಲ್ಲ, ನಾವೇ ಇಲ್ಲಿಗೆ ಬಂದದ್ದು. ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ಡೆಕೋರೇಷನ್ ಮಾಡೋದಿರ್ಕ ಹಾಗೆ ಚಂದ ಆಯ್ತು ಅಂತೂ ಬರ್ಲಿಕ್ಕಾಗಲಿಲ್ಲ ಅವತ್ತು. ಇವತ್ತು ಬಂದದ್ದು, ಇವತ್ತು ಬಂದೇ ಬಿಡ್ತು ಕಾಣಿ.
ಕಾಂಪಿಟೇಷನ್ ನಡೀತಿತ್ತು.
ವಾವ್, ನಾವು ಹೋಗ್ತಾ ಇದ್ದೀವಿ ಶ್ರೀ ಕೃಷ್ಣ ದರ್ಶನಕ್ಕೆ ದಾರಿ. ಭಗವಂತ ಕಾಪಾಡಪ್ಪ ಭಗವಂತ. ಚಿತಾಯ ನಮಃ. ಕೃಷ್ಣ ದೇವರ ಎಂಟ್ರೆನ್ಸ್ ಅಲ್ಲೇ ಈ ತರ ಎಲ್ಲ ಮೂರ್ತಿ ಇಟ್ಟಿದ್ರಲ್ಲ, ಒಂದು ಕೃಷ್ಣ
ತೋರ್ಸಿರಪ್ಪ. ಜ್ಯೋ ಜ್ಯೋತಿ ನಂಗೆ ತೆಗ್ಸಿ ಕೊಡ ಈ ಮೂರ್ತಿನ.
ಅಡಿಲ್ಲ ಅಡಿಲ್ಲ,
ಕಲರ್ ಕಲರ್ ಇತ್ತಲ್ಲ ಅದು.
ಜೋ ಸ್ವಾತಿ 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 ನಂಗೆ ಇದೇ ಬೇಕು ಸ್ವಾತಿ.
ನನ್ನ ಇಲ್ಲೇ ಬಿಟ್ಟು ಹೊರಬಿದ್ದು ಬಾಬಾ. ವಾವ್, ಎಷ್ಟು ಸಖತ್ತಿತ್ತಲ್ಲ, ಸೂಪರ್ ಸಾಲಿಡ್ ಫ್ಯಾಂಟಾಸ್ಟಿಕ್.
ಕ್ಯೂ ಕಣೆ ಕ್ಯೂ.
ಊಟಕ್ಕೆ ಹೋತ ಆಯ್ತ. ಫಸ್ಟಿಗೆ ಬಂದು ಕೈ ಮುಖ ಅದೆಲ್ಲ ಡೈರೆಕ್ಟ್ ಊಟಕ್ಕೆ ಹೋತ್.
ಹೋಗೋಕೆ ಫಸ್ಟ್ ಹಾಕ್ಬೋದು, ಕಡೆ ರಶ್ ಎಂತ ಮಾಡೋದು?
ಹಾಂ, ಸ್ವಾತಿ ಇಲ್ಲ ವಿಡಿಯೋ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ ಅವಾಗ. ಈಗ ಕಾಣಿ ಸ್ವಾತಿ ಬಂದದ್ದೇ ಬಂದದ್ದು, ಮಾತೆಲ್ಲ ಬರ್ತೈತೆ. ಯಾವ ಸಾಂಗ್ ನೆನಪಾಗ್ಬೋದು? ನಾವು ಶಾಲೆಯಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿತ್ತಲ್ಲ, ಗೆಜ್ಜೆಯ ಕಟ್ಟಿ ಆಡಿ ಓಡಿ ಬಾಬಾ ಓ ಗೋಪಿಯ ಕೃಷ್ಣ ಆಡಿ ಓಡಿ ಬಾಬಾ. ಒಂದು ಸ್ವಾತಿದು ಹರಕೆ ಇತ್ತ ನೆಲದ ಮೇಲೆ ಊಟ ಮಾಡುವಂಥದ್ದು.
ಅದಕ್ಕೆ ಇವತ್ತು ಹರಕೆ ತೀರ್ಸ್
ಸಲ ನಾವು ನೆಲದ ಮೇಲೆ ಊಟ ಮಾಡ್ತಾ ಇದೀವಿ ಫ್ರೆಂಡ್ಸ್. ಅಷ್ಟು ಜನ ಊಟ ಕೂಕೊಂಡಿರೋ ಕಾಣಿ,
ಇಲ್ಲ ಶಾಲೆ ಮಕ್ಕಳು ಜಾಸ್ತಿ.
ಸಿಕ್ಕಾಪಟ್ಟೆ ಜನ ಇದೆ. ಸ್ವಾತಿ ಅಂತ ಕಾಮ್ ಕೇಳ. ದೇವ್ರ ದರ್ಶನಕ್ಕೆ ಹೋಗ್ತಾ ಇತ್ತೀಗಳ. ಕೆರೆ ಎಲ್ಲ ಕಣ್ ನಮಗೆ ಈ ಸಲ ಫಸ್ಟ್ ಟೈಮ್ ಅಪ್ಪ ಈ ಸೈಡಿಂದ ಹೋಗ್ತಿದ್ದು. ಎಷ್ಟು ಅಲ್ಲಿ ಅಲ್ಲೆಲ್ಲ ಜನ ತೋರ್ತಿತ್ತ. ಓ ಅಲ್ಲಿ ಝೂಮ್ ಆತೆ ಕಣೆ. ಹಾ, ಅಲ್ಲಿ ಹೋಯ್ಕಿಗ ನಾವು, ನಾನು ಸ್ವಾತಿ ಅವ ನಡ್ಕೊಂಡು ಸಾಕಾಯ್ತು. ಊಟ ಆಯ್ತಂತು, ಊಟ ಆಗಿ ದೇವ್ರ ದರ್ಶನ. ಅಷ್ಟು ಹತ್ರ ಇಪ್ಪು ದಾರಿನ ಒಂದು ರೌಂಡ್ ಮಾಡಿ ಕಳಿಸಿಕೊಟ್ರು. ಉಂಡದ್ದೆಲ್ಲ ಜೀರ್ಣ ಆಗ್ತೀಗಂತೂ. ಕೆರೆ ಎಷ್ಟು ಸಕ್ಕದಿತ್ತಲ್ಲ. ಹಾ, ದೇವ್ರ ದರ್ಶನ ಆಯ್ತು. ಸ್ವಾತಿ ಅಂತಹ ಗೋಶಾಲೆನೇ ಬಂತು ನೋಡಿ. ಆಯ್ತು ದೇವ್ರ ದರ್ಶನ. ನಮ್ಮ ಇವತ್ತಿನ ಲಾಗ್ ಇಷ್ಟೇ. ಎಂತ ಮಾಡ್ಕ ಸ್ವಾತಿ? ನಿಮಗೆ
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ನಮಸ್ಕಾರ ಮಾಡಿ.
ಹ್ಞೂ.